ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 7, 2025ರಂದು ಮೈಸೂರಿನ ಧರ್ಮ ಪ್ರಾಂತ್ಯದ ನೂತನ ಧರ್ಮಾಧ್ಯಕ್ಷ ಅಧಿಕಾರ ಸ್ವೀಕಾರ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಧರ್ಮಗುರುಗಳು ಮೈಸೂರು ಧರ್ಮ ಪ್ರಾಂತ್ಯದ ನೂತನ ಧರ್ಮಾಧ್ಯಕ್ಷ ಡಾಕ್ಟರ್ ಫ್ರಾನ್ಸಿಸ್ ಸೆರಾವೋ ಅವರಿಗೆ ಆಡಳಿತಾಧಿಕಾರಿ ಡಾಕ್ಟರ್ ಬರ್ನಾರ್ಡ್ ಮೋರೇಸ್ ರವರು ಪ್ರಮುಖ ಚರ್ಚ್ಗಳ ಬೀಗದ ಕೀಯನ್ನು ನೀಡುವ ಮೂಲಕ ಅಧಿಕಾರ ಹಸ್ತಾಂತರ ಮಾಡಿದರು.
ಧರ್ಮ ಪ್ರಾಂತ್ಯದ ಪರವಾಗಿ ನನಗೆ ಅಪಾರ ಸಂತೋಷವೆನಿಸುತ್ತದೆ. ಇಂದು ನಮ್ಮ ಧರ್ಮಕ್ಷೇತ್ರಕ್ಕೆ ದೇವರ ಕೃಪೆ ಹಾಗೂ ನವೀಕರಣದ ಸುಸಮಯ. ನಾವು ಕೇವಲ ಔಪಚಾರಿಕ ವಿಧಿಯಲ್ಲಿ ಪಾಲ್ಗೊಳ್ಳುವುದು ಮಾತ್ರವಲ್ಲ, ನಮ್ಮ ಆಧ್ಯಾತ್ಮಿಕ ಪಯಣದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಲು ಒಂದಾಗಿ ಸೇರಿದ್ದೇವೆ. ಪರಮ ಪೂಜ್ಯ ಡಾಕ್ಟರ್ ಫ್ರಾನ್ಸಿಸ್ ಸೆರಾವೋ ಅವರು 3 ದಶಕಗಳಿಗೂ ಹೆಚ್ಚು ಕಾಲ ಪವಿತ್ರ ಕಥೋಲಿಕ ಧರ್ಮಸಭೆಯಲ್ಲಿ 10 ಹಲವು ಮಜಲುಗಳಲ್ಲಿ ಪಾವನ ಸೇವೆಯನ್ನು ಸಲ್ಲಿಸುತ್ತಾ ಬಂದವರು. ಶೈಕ್ಷಣಿಕ ನಾಯಕತ್ವದಿಂದ ರೂಪುಗೊಂಡ ಬುದ್ಧಿವಂತಿಕೆ ಪ್ರಭು ಕ್ರಿಸ್ತರ ಸುವಾರ್ತೆಯನ್ನು ಸಾರಲು ಆಳವಾದ ಬದ್ಧತೆಯಿಂದ ಬೇರೂರಿರುವ ಅವರ ಹೃದಯವಂತಿಕೆ ಹಾಗೂ ನಿಷ್ಠೆ ಗಮನಾರ್ಹವಾದುದು. ಪರಮ ಪೂಜ್ಯ ಫ್ರಾನ್ಸಿಸ್ ಸೆರಾವೋ ಅವರ ಧ್ಯೇಯವಾಕ್ಯ ವಿಶ್ವಾಸದ ಸೇವೆ ಯಥೇಚ್ಛ ಜೀವ.
ಈ ಪರಿಕಲ್ಪನೆಯಡಿ ಅವರ ಪಾಲನಾ ಸೇವೆಯನ್ನು ಮಾಡುತ್ತಲೇ ಬಂದಿದ್ದಾರೆ. ಈ ಪವಿತ್ರ ಕ್ಷಣದಲ್ಲಿ ಪಾಲ್ಗೊಳ್ಳಲು, ಪ್ರಾರ್ಥಿಸಲು, ಕೃತಜ್ಞತಾಸ್ತೋತ್ರಗಳನ್ನು ಸಲ್ಲಿಸಲು, ಅವರನ್ನು ಹಾರೈಸಲು ಇಲ್ಲಿಗೆ ಆಗಮಿಸಿರುವ ವಿಶ್ವಗುರುಗಳ ಪ್ರತಿನಿಧಿಯಾದ ಅಪಸ್ಟಾಲಿಕ್ ನುನ್ಸಿಯೋ ಅತಿ ವಂದನೀಯ ಲಿಯೋಪೋಲ್ಡೋ ಜೆರೆಲ್ಲಿ, ಬೆಂಗಳೂರು ಧರ್ಮ ಕ್ಷೇತ್ರದ ಮಹಾಧರ್ಮ ಕ್ಷೇತ್ರದ ಆರ್ಚ್ ಬಿಷಪ್ರಾದ ಪೀಟರ್ ಮಚಾದೋ, ವಿವಿಧ ಧರ್ಮಕ್ಷೇತ್ರಗಳಿಂದ ಆಗಮಿಸಿರುವ ಧರ್ಮ ಗುರುಗಳು, ಧರ್ಮಾಧ್ಯಕ್ಷರು, ವಿವಿಧ ಧಾರ್ಮಿಕ ಸಭೆಗಳ ಮುಖ್ಯಸ್ಥರು, ಗುರುಗಳು, ಧಾರ್ಮಿಕ ಸಹೋದರ ಸಹೋದರರು, mysuru ಹಾಗೂ ಇತರ ಧರ್ಮಕ್ಷೇತ್ರಗಳಿಂದ ಆಗಮಿಸಿರುವ ಧರ್ಮ ಗುರುಗಳು ಹಾಗೂ ಭಕ್ತ ವಿಶ್ವಾಸಿಗಳಿಗೆ ನಾನು mysuru ಧರ್ಮಕ್ಷೇತ್ರದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಇವತ್ತು mysuru ಧರ್ಮಕ್ಷೇತ್ರ ವ್ಯಾಪ್ತಿಗಳ ಜಿಲ್ಲೆಗಳಲ್ಲಿ ಒಟ್ಟು ಕಥೋಲಿಕ ಸಂಖ್ಯೆಯಲ್ಲಿ ಸರಿಸಮಾನ 1,25,000 ಭಕ್ತಾದಿಗಳು ಇದ್ದಾರೆ. 95 ಧರ್ಮಕ್ಷೇತ್ರಗಳು, 45 ಉಪಧರ್ಮಕ್ಷೇತ್ರಗಳು ಹಾಗೂ 128 ಧರ್ಮಗುರುಗಳು, 14 ವಿವಿಧ ಧಾರ್ಮಿಕ ಗುರುಗಳು ಹಾಗೂ 108 ಧಾರ್ಮಿಕ ಸಭೆಗಳ
ಬೇಡಿಕೊಳ್ಳೋಣ. ಈ ಪವಿತ್ರ ರಹಸ್ಯಗಳನ್ನು ಆಚರಿಸಿ ನಾವು ಯೋಗ್ಯರಾಗುವಂತೆ ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳೋಣ. ಸರ್ವಶಕ್ತ ದೇವರಿಗೂ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.